74ನೇ ಇಸ್ವಿಯಲ್ಲಿ ಕ್ಕಿಂತ ಮುಂಚೆನೆ ಅದು ಫಕೀರ್ ಇನಾಮತಿ. ಯಾವುದೇ ಇನಾಮತಿ, ಇವತ್ತು ಮಾದಿಗರಿ ಇನಾಮತಿ ಇದೆ, ತೋಟಿ ಇನಾಮತಿ ಇದೆ, ಇವತ್ತು ಇನ್ನೊಂದು ತಳಾರಿ ಇನಾಮತಿ ಇದೆ, ಬೇರೆ ಬೇರೆ ಇನಾಮತಿಗಳು ಎಲ್ಲ ಇದೆ, ನಿಮಗೆಲ್ಲ ಗೊತ್ತಿರೋದು. ಆ ಇನಾಮತಿ ಜಾಗನ ಮಾರಕ್ ಸಾಧ್ಯ ಇದೆಯಾ? ಅವೆಲ್ಲ ರೀಗ್ರಾಂಟ್ ಆಗಬೇಕು, ಇನಾಮ್ ಅಬಾಲಿಷನ್ ಇದಕ್ಕೆ ಹೋಗ್ಬೇಕಿತ್ತು, ಇವೆಲ್ಲ ಆಗ್ಬೇಕಿತ್ತು. ಅದನ್ನ ಯಾರೋ ಖರೀದಿ ಮಾಡಿಕೊಂಡು ಅದು ಕೋರ್ಟಲ್ಲಿ ವ್ಯಾಜ್ಯ ಇದೆ, ಸಿವಿಲ್ ಮ್ಯಾಟ್ರ್ ಅದು. ಅಲ್ಲಿ ಇದು AC ಕೋರ್ಟಲ್ಲಿ ಅದು ವಕ್ಫ್ ಬೋರ್ಡ್ ಸೇರ್ಬೇಕು ಅಂತ ಮಾಡಿದ್ದಾರೆ, DC court ಮಾಡಿದ್ದಾರೆ, ಹೈಕೋರ್ಟಲ್ಲಿ ಕೇಸ್ ಹಾಕೊಂಡಿದ್ದಾರೆ ರೈತರು. ರೈತರು ಕೋರ್ಟಲ್ಲಿ ಕೇಸ್ ಹಾಕೊಂಡಿರುವಂಥದ್ದನ್ನ ಕೋರ್ಟಲ್ಲಿ 2016ರಿಂದ ಇದೆ. ಇದೇ BJP ಅವರು 4-4.5 ವರ್ಷ ಸರ್ಕಾರ ಇತ್ತು. ಅವತ್ತು ಯಾಕೆ ನೀವು ಈ ವಿಚಾರದಲ್ಲಿ ಇದು ಮಾಡಲಿಲ್ಲ? ನೀವು ನಿಜವಾಗ್ಲೂ ಆಗ್ತಾರ ರೈತರ ಬಗ್ಗೆ ಕಾಳಜಿ ಇದ್ದಿದ್ರೆ ಯಾಕೆ ಅವತ್ತು ಈ ಸಮಸ್ಯೆ ಬಗೆಹರಿಸಬಾರ್ದಾಗಿತ್ತು? ಇವತ್ತು ಕೋರ್ಟಲ್ಲಿ ಇರುವಂಥ ವಿಚಾರವನ್ನು ತಂದು ಇಲ್ಲ ಸಲ್ಲದ ಆರೋಪಗಳನ್ನ ನಮ್ಮ ಸರ್ಕಾರದ ಮೇಲೆ ಸಿದ್ದರಾಮಯ್ಯನವ್ರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಈ ತರ ಎಲ್ಲ ಮುಸಲ್ಮಾನರು ಕೊಟ್ಬಿಡ್ತಾ ಇದ್ದಾರೆ ಅಂತ ಯಾಕೆ ಅಪಪ್ರಚಾರ ಮಾಡ್ತೀರಾ? ಇವತ್ತು ಹಂಗೆ ಸಮಾಜದಲ್ಲಿ ಯಾರು ಹಿಂದೂಗಳಿಗೆ ಮುಸಲ್ಮಾನರಿಗೆ ಯಾವುದು ಜಮೀನು ಮತ್ತೊಂದು ವಿಚಾರದಲ್ಲಿ ವ್ಯಾಜ್ಯಗಳು ಇರೋದೇ ಅಲ್ವಾ? ನಮ್ಮ ಚೆನ್ನಾಗಿನಮ್ಮ ಕೇಳ್ತಾ ಆಮೇಲೆ ಕೇಳ್ತೀನಿ ಬರೋಣ ಬಾ. ಅದರಿಂದ ಇವತ್ತು ಇಷ್ಟೆಲ್ಲ ವಿಚಾರಗಳನ್ನ ಇಟ್ಕೊಂಡು ಇಲ್ಲ ಸಲ್ಲದ ರಾಜಕೀಯ ಮಾಡ್ತಾರೆ. ಇದು ಅವಶ್ಯಕತೆ ಇದೆಯಾ? ನಾನು ಯಾಕೆ ಇವೆಲ್ಲ ಹೇಳ್ತಾ ಇದ್ದೇನೆ ಅಂದ್ರೆ ನಾವು ಅರ್ಥ ಮಾಡ್ಕೊಬೇಕು. ಇವತ್ತು 10 ವರ್ಷದಿಂದ ಕೇಂದ್ರದಲ್ಲಿ ಇವತ್ತು ಆಡಳಿತ ಮಾಡ್ತಾ ಇದ್ದಾರೆ. ಇವತ್ತು ಇಷ್ಟೆಲ್ಲ ಮಾತಾಡ್ತಾರಲ್ಲ, ಇವತ್ತು ಅವ್ರು ಏನ್ ಮಾಡಿದ್ದಾರೆ ಹೇಳಿ? ಅವರೇ ಇವತ್ತು ಜನರಲ್ಲಿ ತಪ್ಪು ಭಾವನೆಗಳು ಸೃಷ್ಟಿ ಮಾಡುವಂಥದ್ದು ಏನು? BJP ಸರ್ಕಾರದಲ್ಲೇ ಇವತ್ತು ಈಗ ನಾನು ಒಂದು ಹೇಳ್ತೀನಿ ಕೇಳಿ, ನಮ್ಮ chintamani ಇದೆ ಒಂದು ವಿಚಾರ ರೈಸ್ ಮಾಡಿದ್ದಾರೆ. ಫಕೀರ್ ಇನಾಮತಿ. ಫಕೀರ್ ಇನಾಮತಿ ಅಂದ್ರೆ ಏನು? 1974ನೇ ಇಸ್ವಿಯಲ್ಲಿ ಕ್ಕಿಂತ ಮುಂಚೆನೆ ಅದು ಫಕೀರ್ ಇನಾಮತಿ. ಯಾವುದೇ ಇನಾಮತಿ, ಇವತ್ತು ಮಾದಿಗರಿ ಇನಾಮತಿ ಇದೆ, ತೋಟಿ ಇನಾಮತಿ ಇದೆ, ಇವತ್ತು ಇನ್ನೊಂದು ತಳಾರಿ ಇನಾಮತಿ ಇದೆ, ಬೇರೆ ಬೇರೆ ಇನಾಮತಿಗಳು ಎಲ್ಲ ಇದಾವೆ, ನಿಮ್ಗೆಲ್ಲ ಗೊತ್ತಿರೋದು. ಆ ಇನಾಮತಿ ಜಾಗನ ಮಾರಕ್ ಸಾಧ್ಯ ಇದೆಯಾ? ಅವೆಲ್ಲ ರೀಗ್ರಾಂಟ್ ಆಗ್ಬೇಕು, ಇನಾಮ್ ಅಬಾಲಿಷನ್ ಇದಕ್ಕೆ ಹೋಗ್ಬೇಕಿತ್ತು, ಇವೆಲ್ಲ ಆಗ್ಬೇಕಿತ್ತು. ಅದನ್ನ ಯಾರೋ ಖರೀದಿ ಮಾಡ್ಕೊಂಡು ಅದು ಕೋರ್ಟಲ್ಲಿ ವ್ಯಾಜ್ಯ ಇದೆ, ಸಿವಿಲ್ ಮ್ಯಾಟ್ರ್ ಅದು. ಇದು AC ಕೋರ್ಟಲ್ಲಿ ಅದು ವಕ್ಫ್ ಬೋರ್ಡ್ ಸೇರ್ಬೇಕು ಅಂತ ಮಾಡಿದ್ದಾರೆ, DC court ಮಾಡಿದ್ದಾರೆ, ಹೈಕೋರ್ಟಲ್ಲಿ ಕೇಸ್ ಹಾಕೊಂಡಿದ್ದಾರೆ ರೈತರು. ರೈತರು ಕೋರ್ಟಲ್ಲಿ ಕೇಸ್ ಹಾಕೊಂಡಿರುವಂತದ್ದನ್ನ ಕೋರ್ಟಲ್ಲಿ 2016ರಿಂದ ಇದೆ. ಇದೇ BJP ಅವರು 4-4.5 ವರ್ಷ ಸರ್ಕಾರ ಇದ್ರು. ಅವತ್ತ್ಯಾಕೆ ನೀವು ಈ ವಿಚಾರದಲ್ಲಿ ಇದು ಮಾಡ್ಲಿಲ್ಲ? ನೀವು ನಿಜವಾಗ್ಲೂ ಆಗ್ತಾರ ರೈತರ ಬಗ್ಗೆ ಕಾಳಜಿ ಇದ್ದಿದ್ರೆ ಯಾಕೆ ಅವತ್ತು ಈ ಸಮಸ್ಯೆ ಬಗೆಹರಿಸಬಾರ್ದಾಗಿತ್ತು? ಇವತ್ತು ಕೋರ್ಟಲ್ಲಿ ಇರುವಂತ ವಿಚಾರವನ್ನ ತಂದು ಇಲ್ಲ ಸಲ್ಲದ ಆರೋಪಗಳನ್ನ ನಮ್ಮ ಸರ್ಕಾರದ ಮೇಲೆ ಸಿದ್ದರಾಮಯ್ಯನವ್ರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಈ ತರ ಎಲ್ಲ ಮುಸಲ್ಮಾನರು ಕೊಟ್ಬಿಡ್ತಾ ಇದ್ದಾರೆ ಅಂತ ಯಾಕೆ ಅಪಪ್ರಚಾರ ಮಾಡ್ತೀರಾ? ಇವತ್ತು ಹಂಗೆ ಸಮಾಜದಲ್ಲಿ ಯಾರು ಹಿಂದೂಗಳಿಗೆ ಮುಸಲ್ಮಾನರಿಗೆ ಯಾವುದು ಜಮೀನು ಮತ್ತೊಂದು ವಿಚಾರದಲ್ಲಿ ವ್ಯಾಜ್ಯಗಳು ಇರೋದೇ ಇಲ್ವಾ? ನಾನಮ್ಮ ಚೆನ್ನಾಗಿನಮ್ಮ ಹೇಳ್ತಾ ಇವತ್ತು ಇಷ್ಟೆಲ್ಲ ವಿಚಾರಗಳನ್ನ ಇಟ್ಕೊಂಡು ಇಲ್ಲ ಸಲ್ಲದ ರಾಜಕೀಯ ಮಾಡ್ತಾ ಇದ್ದಾರೆ. ಇದು ಅವಶ್ಯಕತೆ ಇದೆಯಾ? ನಾನು ಯಾಕೆ ಇವೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಅರ್ಥ ಮಾಡ್ಕೋಬೇಕು. ಇವತ್ತು 10 ವರ್ಷದಿಂದ ಕೇಂದ್ರದಲ್ಲಿ ಇವತ್ತು ಆಡಳಿತ ಮಾಡ್ತಾ ಇದ್ದಾರೆ. ಇವತ್ತು ಇಷ್ಟೆಲ್ಲ ಮಾತಾಡ್ತಾರಲ್ಲ, ಇವತ್ತು ಅವ್ರು ಏನ್ ಮಾಡಿದ್ದಾರೆ ಹೇಳಿ? ಅವರ ಸರ್ಕಾರದಲ್ಲಿ ಅನ್ವರ್ ಮಾನ್ಪಾಡಿ ಅಂತಕ್ಕಂಥವ್ರು ವರದಿ ಕೊಟ್ಟಿರೋದು ಏನೋ ವಕ್ಫ್ದು ಎಲ್ಲ ಇದಾಗ್ಬಿಟ್ಟಿದೆ, ಆಸ್ತಿಗಳೆಲ್ಲ ಕಬಳಿಸ್ಬಿಟ್ಟಿದ್ದಾರೆ ಅಂದ್ರೆ ಅವ್ರು ಹೇಳೋದು ಕಾಂಗ್ರೆಸ್ನಲ್ಲಿರುವಂತ ಅಲ್ಪಸಂಖ್ಯಾತ ಲೀಡರ್ಗಳೆಲ್ಲ ಕಬಳಿಸ್ಬಿಟ್ಟವ್ರೆ ಅನ್ನೋ ಲೆಕ್ಕದಲ್ಲಿ ಹೇಳಿದ್ರು. ಅವ್ರು ಅದನ್ನ ಇಟ್ಕೊಂಡು ಎಲ್ಲಾರ್ಗೂ ನೋಟಿಸ್ ಕೊಟ್ಟಿರೋದು. ಯಾಕೆ ಅವರು ಸರ್ಕಾರ 4 ವರ್ಷ ಇದ್ದಾಗ ಯಾಕೆ ಅದ್ರೇನು ಕ್ರಮ ಅವರೇ ಮಾಡಿರೋದು, ನೋಟಿಸ್ ಕೊಟ್ಟು ಎಲ್ಲ ಮಾಡಿರೋದು ಅವರೇ. ಇವತ್ತು ಕಾಂಗ್ರೆಸ್ ಸರ್ಕಾರದ ಮೇಲೆ ಇವತ್ತು ಇಲ್ಲ ಸಲ್ಲದ ಚುನಾವಣೆಗಳು ಬಂದಾಗ ಜನರಲ್ಲಿ ಇಲ್ಲ ಸಲ್ಲದ ಪ್ರಯತ್ನ ಮಾಡಿದ್ರು. ಏನಾಯ್ತು ಇವತ್ತು ಏನೋ ಉಪಚುನಾವಣೆಗಳಲ್ಲಿ? ಅಂದ್ರೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ತಾಲೂಕಿನಲ್ಲೂ ಇವತ್ತು ನೋಡಿ, ನಾವೇ ಅವತ್ತು ಯಾವುದೋ ಕಾರಣಕ್ಕೆ ನಮ್ಮ ತೀಟೆ ತೆವಲುಗಳಿಗೆ ಸಹಾಯ ಮಾಡಿದ್ವಿ. ಇವತ್ತು ಎಷ್ಟು ಮಾತಾಡ್ತಾರೆ ನೋಡಿ ಯಜಮಾನ್ರು. ಅವತ್ತು ನಾನು ಇಲ್ಲ ಅಂದಿದ್ರೆ ಟಿಕೆಟು ಇಲ್ಲ, ಹೆಸರೇ ಇರ್ಲಿಲ್ಲ. ಇರ್ಲಿ ಪಾಪ, ಆಯ್ತು, ದೇವ್ರು ಒಳ್ಳೇದ್ ಮಾಡ್ಲಿ. ಇವತ್ತು ನಾನು ಅದೇ ಹೇಳೋದು ಅವ್ರಿಗೆ, ದಯವಿಟ್ಟು ಇಡೀ ಕೋಲಾರ ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ನನ್ನ ವಿರುದ್ಧ ಮಾತಾಡ್ಲಿ, ಹೋಗಿ ಎಲ್ಲ ನನ್ನ ವಿರುದ್ಧ ಹೇಳಿ ಜನಕ್ಕೆ ಅವತ್ತು ಯಾರು ಅಂತ, ಅವತ್ತು ಯಾರು ಇಡೀ ಜಿಲ್ಲೆ ಓಡಾಡಿದ್ರು, ಯಾರು ಎಷ್ಟು ಕಷ್ಟಪಟ್ರು, ನಾನು ಕೊತ್ತೂರು ಮಂಜಣ್ಣ ನಮ್ಮ ಪಾತ್ರ ಏನಿತ್ತು ಜನ ತೀರ್ಮಾನ ಮಾಡಿದ್ರು.
ಜಾಸ್ತಿನೇ ಮಾತಾಡ್ತಾರೆ.
ಇವತ್ತು ಯಾಕೆ ಮತ್ತೆ ಎರಡು ಪಾರ್ಟಿ ಒಂದಾಗಿ 2 ಲಕ್ಷದಲ್ಲಿ ಯಾಕೆ ಗೆಲ್ಲಿಲ್ಲ?
ಅದಕ್ಕೆ ಟಿಕೆಟ್ ಸಿಕ್ಕಿಲ್ಲ ಈ ಸರಿ.
ಇವೆಲ್ಲ ಕೆಲವೆಲ್ಲ ಉದಾಹರಣೆಗಳಿದಾವೆ. ಅದರಿಂದ ನಾನ್ ತಮ್ಗೆ ಹೇಳುವಂಥದ್ದು, ನಮ್ಮ ಸರ್ಕಾರ, ಅದು ವಿಶೇಷವಾಗಿ ಸಿದ್ದರಾಮಯ್ಯನವ್ರ ಸಾಹೇಬರು ಒಂದು ಬಡತನದಿಂದ ಮೇಲೆ ಬಂದಿರತಕ್ಕಂಥ ನಾಯಕ. ಅವರು ಯಾವುದೇ ಒಂದು ಜಾತಿಗೆ ಅತಿ ಹೆಚ್ಚು ಪ್ರೀತಿ ತೋರಿಸುವಂಥದ್ದು, ಯಾವುದೋ ಒಂದು ಜಾತಿನ ನಿರ್ಲಕ್ಷ್ಯ ಮಾಡುವಂಥದ್ದು, ಇವ್ಯಾವುದು ಮಾಡುವಂಥ ಮನುಷ್ಯ ಅಲ್ಲ. ಇವತ್ತು ಸಮಾಜದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಸಮ ಸಮಾಜ ಆಗ್ಬೇಕು, ಎಲ್ಲರೂ ಗೌರವವಾಗಿ ಬದುಕಬೇಕು, ಬಡವರು ಶ್ರೀಮಂತರು ಅಂತಕ್ಕಂಥ ಅಂತರ ಕಮ್ಮಿ ಆಗ್ಬೇಕು, ಬಡವರಿಗೆ ಸೌಲಭ್ಯ ಸಿಗ್ಬೇಕು ಅನ್ನೋ ಒಂದು ಕಾರಣದಿಂದ ಇವತ್ತು ಎಲ್ಲಾ ಜಾತಿ ವರ್ಗದವರೆಗೂ ಸಮಾನಾಂತರವಾಗಿ ಅವರು ಇವತ್ತು ಕಾರ್ಯಕ್ರಮಗಳನ್ನ ಕೊಡುವಂಥದ್ದು. ಇವ್ರಿಗೆ ಬೇಕಾದ ಮಾತ್ರ ಎತ್ಕೊಂಡು ಇಲ್ದಿದ್ದಂತ ಸೃಷ್ಟಿ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದರಿಂದ ನಾನು ಇದೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ದಯವಿಟ್ಟು ನಾವು ಇಷ್ಟೆಲ್ಲ ನೀವು ಸಮಸ್ಯೆಗಳು ಹೇಳ್ತಾ ಇದ್ದೀವಿ.